ಬೆಂಗಳೂರಿನಲ್ಲಿ ಭೂಮಾಫಿಯಾ ಕರಾಳ ಮುಖ, ನಕಲಿ ಆಧಾರ್ ಬಳಸಿ ಜಮೀನು ಕಲ್ಪಿಸಲು ಯತ್ನ.
In respect of revenue records ಅಂದ್ರೆ ಏನ್ ಸರ್ ಅರ್ಥ?
ಯಾವ ಅಪ್ಪನ ಪ್ರಾಪರ್ಟಿ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಪ್ರಾಪರ್ಟಿಯಲ್ಲಿ ಕೆಲಸ ಮಾಡ್ತಾ ಇದೀವಿ.
ನಮ್ಮ ಪ್ರಾಪರ್ಟಿ ನಾವು ಮಾಡ್ತಾ ಇದೀವಿ.
ಏನೇ ಕಾನೂನನ್ನು ತಂದರೂ ಸಹ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಾತ್ರ ಭೂಮಾಫಿಯಾಗೆ ಬ್ರೇಕ್ ಬೀಳುತ್ತಿಲ್ಲ. ಹೌದು, ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿಯೂ ಭೂಮಾಫಿಯಾ ಬೇರೂರಿ ಬಿಟ್ಟಿದೆ.
ಫೈಟ್ ಕಲ್ ಇದೆಯಲ್ಲ, ಕಲ್ ಚಾನ್ಸ್ ಇದೆಯಲ್ಲ.
ಅನಕ್ಷರಸ್ಥರೇ ಭೂಗಳ್ಳರ ಟಾರ್ಗೆಟ್ ಆಗಿದ್ದಾರೆ. ಬೆಂಗಳೂರಿನ ಯಶವಂತಪುರದ ಕೋಡಿಗೆಹಳ್ಳಿ ಸರ್ವೆ ನಂಬರ್ ಎಂಬತ್ತಾರರಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನಿದ್ದು, ಇದರ ಕನಿಷ್ಠ ಬೆಲೆ ಎಂದರೂ ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳಾಗಿರ್ತದೆ. ಆದರೆ ನಕಲಿ ದಾಖಲೆಗೆ ಮನ್ನಣೆ ನೀಡಿರುವ ಹಿಂದಿನ ಜಿಲ್ಲಾಧಿಕಾರಿ ವಾಸಂತಿ ಅಮರ್ ಅವರು ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನನ್ನ ನಾಲ್ವರು ಮಂದಿ ಖಾಸಗಿ ವ್ಯಕ್ತಿಗಳಿಗೆ ಖಾತೆ ಮಾಡಿಕೊಡಲು ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೇಳರಂದು ಆದೇಶ ಹೊರಡಿಸಿದ್ದರು. ಈ ಭೂಮಿಯನ್ನ ಸರ್ಕಾರಿ ಗೋಮಾಳ ಎಂದು ಆದೇಶಿಸಿದ್ದ ರಾಜ್ಯ ಸರ್ಕಾರ ನಂತರ ಬಿಎಂಐಸಿಪಿ ಯೋಜನೆಗೆ ಭೂಮಿಯನ್ನ ಹಸ್ತಾಂತರ ಮಾಡಿ ಆದೇಶ ಹೊರಡಿಸಿತ್ತು. ಅಂದಿನಿಂದ ಈ ಭೂಮಿ ನೈಸ್ ಕಂಪನಿಯ ಅಧೀನದಲ್ಲಿದೆ. ಅಲ್ಲದೆ ಈ ಜಮೀನಿಗೆ ಸಂಬಂಧಿಸಿದಂತೆ Puttamma, H V Sridhar, K V Chandan, Puttagowramma ಎಂಬುವವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಜಮೀನು ನಮಗೆ ಸರ್ಕಾರದಿಂದ ಮಂಜೂರಾಗಿದೆ. ಅಂದಿನಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೂ ನಮ್ಮ ಹೆಸರಿನಲ್ಲಿ ಖಾತೆ ಇತ್ತು. ನಂತರ ಹೆಸರನ್ನ ಕೈಬಿಡಲಾಗಿದೆ. ಹಾಗಾಗಿ ನಮ್ಮ ಹೆಸರನ್ನ ಸೇರ್ಪಡೆ ಮಾಡುವಂತೆ ತಹಸೀಲ್ದಾರ್ಗೆ ನಿರ್ದೇಶನ ನೀಡಬೇಕೆಂದು ಮನವಿ ಮಾಡಿದ್ದಾರೆ. ಅಲ್ಲದೆ ನ್ಯಾಯಾಧೀಶರು ಈ ಬಗ್ಗೆ ಜಿಲ್ಲಾಧಿಕಾರಿಗಳ ವಿವರಣೆಯನ್ನ ಕೇಳಿದ್ದು, ಅವರು ನಕಲಿ ದಾಖಲೆಯನ್ನ ಸೃಷ್ಟಿಸಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಸರ್, ನಿಮ್ಮ ಹತ್ರ ದಾಖಲೆ ಇದೆ,
ಸಾಹೇಬ್ರ ಕೊಟ್ಟಿದ್ದೀವಿ.
ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಬಂದು ಕೆಲಸ ಮಾಡ್ತಾ ಇದ್ರೆ
ನಿಮ್ಗೆ ಏನು ರಿಸಲ್ಟ್ ಕೊಟ್ಟಿದ್ದಾರೆ? ಹೈಕೋರ್ಟ್ ನಲ್ಲಿ ಆಗ್ಲಿ, ಡಿ ಸಿ ಅವರಾಗ್ಲಿ ನಿಮ್ ಪರ ಆದೇಶ ಮಾಡಿದಾರಾ?
ಆ ಕಡೆದಲ್ಲ, ಕಾಂಪೌಂಡ್ ಎಲ್ಲ ಆ ಕಡೆ ಇದೆಯಲ್ಲ, ಈ ಕಡೆ ಅಂತ ಹೇಳ್ತಿರಲ್ಲ.
ಮಾಡಿ ಆರ್ಡರ್ ಮಾಡಿದಾರ ನಿಮ್
ಯಾವ್ದು
ಇನ್ನೊಬ್ಬ
ಫೇವರ್, ಅದನ್ನ ಹೇಳಿ ಸರ್.
ಶಿಫ್ಟ್ ಮಾಡಿ ಆ ಕಡೆ ಬೇಕಾದ್ರೆ.
ಇನ್ಸ್ಪೆಕ್ಟರ್ ಬೇಡ, ನಿಮ್ ಫೇವರ್ ಡಿ ಸಿ ಅವರು ಆದೇಶ ಮಾಡಿದಾರಾ?
ಅಶ್ವತ್ಥಪ್ಪಂದು ಇದೆ ಅದು.
ನಾನು ನಾನು ಆ ಕಡೆ ಜಾಗಕ್ಕೆ ನಾನು
ಹೈಕೋರ್ಟ್ ಆದೇಶ ಮಾಡಿದ್ಯಾ? ಕಾಪಿ ತೋರಿಸಿ.
ಅದು ಅಶ್ವ ಅಶ್ವತ್ಥಪ್ಪಂದು ಇದೆ
ಮಾತಾಡಲ್ಲ.
ನಮ್ಮ ಪರ ಹೈಕೋರ್ಟ್ ಆದೇಶ
ಆ ಕಡೆ.
ಶಿಫ್ಟ್ ಮಾಡ್ಕೊಳ್ಳಿ,
ಮಾಡಿದೆ, ಡಿ ಸಿ ಅವ್ರು ಮಾಡಿದ್ದಾರೆ, ನಾವು ತೋರಿಸ್ತೀವಿ
ಹಾ,
ಶಿಫ್ಟ್ ಮಾಡ್ಕೊಳ್ಳಿ
ಕಾಪಿನ.
ಈಗ ನೀವು ಖಂಡಿತವಾಗ್ಲೂ ಬಂದಿದ್ದು ನಿಮಗೆ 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 ನಿಮಗೇನು ಅದು ಉತ್ಪ್ರೇಕ್ಷೆ ಹೇಳ್ತಿಲ್ಲ.
ಸರ್. ಬ್ರದರ್ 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 ನೋಟ್ ಮಾಡ್ಕ, ಒಂದ್ ನಿಮಿಷ
ನೀವು ಆರನೇರು ಏಳನೇರು ಬಂದಿರೋ ಬಂದಿರೋದು ಖಂಡಿತವಾಗ್ಲು.
ಹದಿನೆಂಟನವ್ರಾಗ್ಲಿ ಸರ್.
ನೋಟ್ ಮಾಡ್ಕ.
ರಾಮಚಂದ್ರಪ್ಪ ಅಂತ ಬಂದ್ರು. ಹಾ ಹಾ,
ಅವ್ರು ಹೇಳ್ತಾ ಇರೋದು ಆ ಕಡೆ ಪ್ರಾಪರ್ಟಿಗಂತೆ.
ಅಲ್ಲಲ್ಲ, ಆ ಕಡೆ ಪ್ರಾಪರ್ಟಿ ಅಶ್ವತ್ಥಪ್ಪ ಅಂತ ಇದೆ.
ನಾನ್ ಕೇಳ್ತಾ ಇದ್ದೀನಿ, ನೀವು ಯಾವ ಪ್ರಾಪರ್ಟಿ ಕೆಲಸ ಮಾಡ್ತಾ ಇದ್ದೀರಿ?
ಹಾ, ನಮ್ದು ಈ ಪ್ರಾಪರ್ಟಿ ಇದೆ ಅಂತ ನಮ್ದು ನಮ್ದು ಅಂತ ಇದು ನಮ್ದು ಅಂತ ಪ್ರಾಪರ್ಟಿ ಅಲ್ಲ.
ಈ ಪ್ರಾಪರ್ಟಿಗೆ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ
ಇರ್ಲಿ, ನಿಮ್ ಡಾಕ್ಯುಮೆಂಟ್ ನೀವು ಸಾಬೀತು ಪಡಿಸ್ಕೊಂಡು ನೀವು ಮಾಡ್ಕೊಳ್ಳಿ.
ನಾವು ಕೊಟ್ಟಿದ್ದೀವಿ ಡಾಕ್ಯುಮೆಂಟು.
ಸರ್. ಎಸ್ ಡಿ ಸಿ ಅವರ ಆದೇಶಕ್ಕೆ ಬೆಲೆ ಇಲ್ವಾ ಸರ್?
ಅಲ್ಲ, ಕರೆಕ್ಟ್. ಈಗ ನೀವು ಸ್ಟೇಷನ್ಗೆ ಹೋಗಿದ್ದೀರಲ್ಲ, ಡೈರೆಕ್ಷನ್ ಪ್ರಕಾರ ಅಲ್ಲಲ್ಲ, ಸ್ಟೇಷನ್
ಡಿ ಸಿ ಅವರ ಆದೇಶಕ್ಕೆ ಬೆಲೆ ಇಲ್ವಾ? ಸರ್, ಬೆಲೆ ಇಲ್ವಾ ಸರ್? ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಬೆಲೆ ಇಲ್ವಾ
ನಿಧಾನಕ್ಕೆ ಮಾತಾಡಿ.
ಅಲ್ಲಲ್ಲ, ಇನ್ಸ್ಪೆಕ್ಟರ್ ಏನ್ ಹೇಳ್ತಾರೋ ಅದನ್ನ ಕೇಳಿ ನೀವು.
ಸುಮ್ನೆ ಯಾಕೆ ಇದ್ ಮಾಡ್ತಾರೆ?
ಸರ್?
ಇನ್ಸ್ಪೆಕ್ಟರ್ ಲ್ಯಾಂಡ್ ಆರ್ಡರ್ ಇಶ್ಯೂ ಪೊಲೀಸರದು, ರೆವಿನ್ಯೂಗಲ್ಲ.
ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಬೆಲೆ ಇದೆಯಾ ಇಲ್ವಾ
ಸಿವಿಲ್ ಡಿಸ್ಪ್ಯೂಟ್ ಎಲ್ಲ ಕೋರ್ಟ್ನವರೇ ಡಿಸೈಡ್ ಮಾಡಬೇಕು.
ಅಲ್ಲಲ್ಲ, ಕರೆಕ್ಟ್ ಕರೆಕ್ಟ್. ಅವ್ರ ಅವರು ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಅವರೇ ಫೇಸ್ ಮಾಡ್ಬೇಕಾ?
ಸರ್? ನೀವು ಜಿಲ್ಲಾಧಿಕಾರಿಗಳ ಆದೇಶಗಳನ್ನ ಬೆಲೆ ಇಲ್ಲ ಅಂತ ಹೇಳ್ಬಿಟ್ಟು ನಂದು ನಂದು ಅಂದ್ರೆ
ಲ್ಯಾಂಡ್ ಆರ್ಡರ್ ಇಶ್ಯೂ ಆದ್ರೆ ಬರ್ತಾರೆ. ಈಗ ಲ್ಯಾಂಡ್ ಆರ್ಡರ್ ಇಶ್ಯೂ ಅಂದ್ರೆ ಬಂದಿದ್ದಾರೆ ಅವರು.
ಡಿ ಸಿ ಆದೇಶಕ್ಕೆ ನೀವು ಬಂದಿದ್ದೀರಿ, ನಿಮ್ಮ
ಎಲ್ಲರೂ ನಡ್ಕೊಂಡು ಹೋಗ್ತಾರೆ ಬಂದ್ರೆ.
ನಿಮ್ಮ ನಿಮ್ಮ ಪರವಾಗಿ ವಕೀಲರು ಆ ಅಲ್ಲಿ ಮ- ಮಾತಾಡಿದಾರೋ
ಅಡ್ವೊಕೇಟ್ ಬಂದಿದ್ರು, ನೀವು ಪ್ರೂವ್ ಮಾಡಕ್ ಆಯ್ತಾ ನಮ್ ಜಾಗ ಅಂತ?
ಅಲ್ಲ, ನಿಮ್ಮ ಆಸ್ತಿ ನಿಮ್ದಾದ್ರೆ ಎಲ್ಲಿ ಹೋಗಲ್ಲ ಅದು.
ಮಾತಾಡಿಲ್ವೋ? ಮತ್ ಸುಮ್ನಿರಿ.
ನಿಮ್ದಾದ್ರೆ ಹೋಗಲ್ಲ.
ಅಲ್ಲ, ನಿಮ್ದಾದ್ರೂ ಎಲ್ಲ ಹೋಗಲ್ಲ ಬಿಡಿ.
ಅಲ್ಲಿ
ಸರ್ ಸರ್ ಸರ್
ನಿಮ್ದಾದ್ರೆ ಎಲ್ಲಿ ಹೋಗುತ್ತೆ ಅದು?
ಅಲ್ಲಿ ತನಕ
ನಿಮ್ಮ ನಿಮ್ಮ
ಬಿಲ್ಡಿಂಗ್ ಕಟ್ಟೋದು ಹೊಡೆದು ಕೊಡ್ತಿದ್ದಾರೆ.
ಅಲ್ಲಿ ತನಕ ಕಟ್ಟಬೇಡಿ ಸರ್, ಅಲ್ಲಿ ತನಕ ಕಟ್ಟಬೇಡಿ.
ನಾನು ಕೇಸನ್ನ ಅಟೆಂಡ್ ಮಾಡುವಾಗ ನಾನೇ ಇದ್ದೆ ಸರ್ ಅಲ್ಲಿ. ನಿಮ್ಮ ಅಡ್ವೊಕೇಟ್ ಈ ಎರಡು ಜಾಗ ಅಕ್ವೈರ್ ಆಗಿಲ್ಲ ಅಂತ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡಿದ್ರು ಡಿ ಸಿ ಅವ್ರ ಮುಂದೆ. ಆಯ್ತಾ? ನೀವ್ ಹೆಂಗ್ ಸರ್ ಬಂದಿದ್ದು ಕಾಂಪೌಂಡ್ ಹಾಕ್ತಾ ಇದ್ದೀರಾ?
ಅಲ್ಲಲ್ಲ, ನಿಮ್ಮದಾದ್ರೆ ಕಣ್
ಅಂದಹಾಗೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭೂಮಿ ಮಂಜೂರಾಗಿದ್ದು, ಆದರೆ ಪ್ರಸ್ತುತ ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ನಾಲ್ವರಿಗೆ ಭೂಮಿ ಮಂಜೂರಾಗಿರುವ ಬಗ್ಗೆ ಮೂಲ ದಾಖಲೆಗಳೇ ಇಲ್ಲ. ಆದರೂ ಸಹ ಹೊಸ ಹೆಸರನ್ನ ಸೇರ್ಪಡೆ ಮಾಡಲಾಗಿದೆ. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಪಹಣಿಯನ್ನ ತಿದ್ದಲಾಗಿದೆ ಎನ್ನುವುದು ಸಾಬೀತಾಗಿದೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸುವಂತೆ ಹೈಕೋರ್ಟ್ ಆದೇಶಿಸಿದೆ. ಇದರ ನಡುವೆಯೇ ಟ್ರಿಂಕೋ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಗೋಲ್ಮಾಲ್ ಮಾಡುತ್ತಿದೆ ಎನ್ನುವ ಆರೋಪಗಳು ಕೇಳಿಬಂದಿದೆ. ಎಂಎಸ್ ಪ್ರಸಾದ್ ಮತ್ತು ದಿವ್ಯಾ ಕೃಷ್ಣೇಗೌಡ ಎಂಬುವವರು ಕೊಡಿಗೆಹಳ್ಳಿ ಎಂಬತ್ತಾರರ ಬಳಿ ಹೋಗಿ ದಾಂಧಲೆ ನಡೆಸಿದ್ದಾರೆ.
ಸರ್ವೇಯರ್ ಕರೆಸಿ, ನಮ್ದು ಸರ್ವೆ, ನಾವು ಬರ್ತೀವಿ, ನಮಗೂ ನೋಟಿಸ್ ಕೊಡಿ, ನಾವು ಬರ್ತೀವಿ.
ಆಯ್ತು ಆಯ್ತು
ಅದು ಒಂದು ಅದೊಂದು ದಾಖಲೆ.
ನಾವ್ಯಾಕೆ ಕೊಡ್ಬೇಕು ಸರ್?
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ನಾವು ನಮ್ಗೆ ಗೊತ್ತಿಲ್ವಲ್ಲ ಎಲ್ಲಿ ಬರ್ತದೆ ಅಂತ.
ಆಯ್ತು ಆಯ್ತು, ಹೇಳಿ ಹೇಳಿ ಇರಿ ಇರಿ
ನೀವು ನಾವು ಬಂದಿದ್ದೀವಲ್ಲ, ನೀವು ಕೊಡಿ ಸರ್.
ಯಾರು ನಾವು ನ- ಏನ್ ಕೆ- ಏನ್ ಕೊಡ್ಬೇಕು
ಹೇಳಿ ಸರ್.
ನನ್ನ ಅಡ್ರೆಸ್ ತಗೊಳ್ಳಿ.
ಹೇಳಿ? ಏನ್ ಕೊಡ್ಬೇಕು?
ಯಾರ ಖಾತೆ ಇಲ್ಲಿ ಇದೆ, ಈ
ಅಲ್ಲ, ಸ್ಕೆಚ್
ಅದು ಸರ್ವೆ
ಜಾಗ ಇವತ್ತು ಯಾರ್ದಿದೆ,
ಎಲ್ಲಿದೆ ನಿಮ್ದು?
ಮಾಡೋದಕ್ಕೆ ಸುಮ್ಮನೆ ಇರ್ಬೇಕಾಗಿತ್ತು
ಇಲ್ಲ ಇಲ್ಲ ಅಂತ ಗೊತ್ತಾಗುತ್ತೆ.
ನೋಟಿಸ್ ಕೊಡಿ.
ಸರ್, ಎಲ್ಲ ಪ್ರತಿಯೊಂದು
ನೀವು. ಸರ್ವೆ ಮಾಡಿ ಕೊಡಿ.
ಸರ್, ನೀವು ಗೌರ್ಮೆಂಟ್ ಅಥಾರಿಟಿನ ಸರ್?
ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ.
ಯಾರು?
ನೀವು ನಿಮ್ದ ಜಾಗ ಇದು?
ನಾವು ಗೌರ್ಮೆಂಟ್ ಸರ್ವೆ ಅಪ್ಲಿಕೇಶನ್ ಮೂವ್ ಮಾಡ್ತೀವಿ.
ಗೌರ್ಮೆಂಟ್ ಜಾಗ ಇದು.
ನಿಮಗೆ ಅರ್ಜೆನ್ಸಿ ಇದ್ರೆ ನೀವು ಮೂವ್ ಮಾಡ್ಕೊಳ್ಳಿ.
ಗೌರ್ಮೆಂಟ್ ಜಾಗ ಅಂದ್ರೆ ನಿಮ್ದ? ನೈಸ್ ಅವ್ರದ?
K B
ನೀವ್
ಗವರ್ನಮೆಂಟ್ ಜಾಗ
K B D
ಯಾರ ಕಡೆಯಿಂದ ಬಂದಿದ್ದೀರಾ?
ಹೌದಾ ಅಲ್ವಾ ಅಂತ ಡಿ ಸಿ ಆರ್ಡರ್
ನೀವ್ ಯಾರ
ಈಗ ಅದಕ್ಕೆ ಈಗ
ಮಾಡಿದ್ದಾರೆ ಸರ್.
ಕಡೆಯಿಂದ ಬಂದಿದ್ದೀರಾ ಸರ್?
ಅದಕ್ಕೆ ಹೇಳುದು, ನಾನು ಹೇಳುದು, ನೀವು ಸರ್ವೆ ಮಾಡ್ಸಕ್ ಕೊಡಿ.
ಡಿ ಸಿ ಆರ್ಡರ್ ಮಾಡಿದ್ದಾರೆ, ಇದು ಗವರ್ಮೆಂಟ್ ಜಾಗನ ಪ್ರೈವೇಟ್ ಜಾಗನ ಅಂತ.
ಸರ್ ಹೇಳಿ, ನೀವ್ ಯಾರ ಕಡೆಯಿಂದ ಬಂದಿದ್ದೀರಾ?
ಡಿ ಸಿ ಬಂದೇ ಇಲ್ಲ ಇಲ್ಲಿಗೆ. ಬಂದು ಆರ್ಡರ್ ಮಾಡ್ಯಾರ ಅಂತ ನಮ್ಗೆ ನೋಟಿಸ್ ಕೊಡ್ಬೇಕಾಯ್ತಲ್ಲ.
ಯಾರು? ಕೆ ಡಿ ಬಿ ಇಂದ ನಮಗೆ ಈ ಜಾಗ ಅಕ್ವೈರ್ ಆಗಿಲ್ಲ ಅಂತ ಎನ್ ಓ ಸಿ ಇದೆ ನಮ್ಮ ಹತ್ರ.
ಅಲ್ಲ ರೀ, ನೀವು ಸರ್ವೆ ಮಾಡಿಸಿ ಅಂತ ಕೇಳಕ್ ಫಸ್ಟ್ ಆಫ್ ಆಲ್ ನೀವು ಯಾರು ಸರ್ ಹೇಳಿ?
ಯಾರು? ನಾವು ನೈಸ್ ಕಂಪ್ನಿಯೊಳಗೆ ಸಿಬ್ಬಂದಿಗಳು.
ನೈಸ್ ಕಂಪ್ನಿಯವ್ರಿಗೆ ಏನಿದೆ ಸರ್?
ಯಾ- ಅದೇ ಕೆ ಡಿ ಬಿ ಸರ್. ನೀವೇನ್ ಹೇಳ್ತಾರೆ?
ನೈಸ್ ಕಂಪನಿ ಈ ಬಗ್ಗೆ ದೂರು ದಾಖಲಿಸಿದೆ. ಅಲ್ಲದೆ ಈ ಹಿಂದೆ ಇವರನ್ನ ಬಂಧಿಸಲಾಗಿತ್ತು.
ಇಲ್ಲ, ಕೋರ್ಟ್ ಅಲ್ಲಿ ಅವ್ರು ಹೇಳಿದ್ರು, ನಿಮ್ಮವರು
ಸರ್ ಸರ್,
ಅದಕ್ಕೆ ಯಾಕೆ ನೀವು
ಡಾಕ್ಯುಮೆಂಟ್ ಹಾಕಿದ್ದಾರೆ, ನಿಮಗೆ ಅಕ್ವಿಜಿಷನ್ ಆಗಿಲ್ಲ ಈ ಜಾಗ.
ನಾವು ಆದೇಶ ಆದ ಹೊತ್ತಿಗೆ ಬಂದಿದೀವಿ, ಇಲ್ಲ ಅಂದ್ರೆ ಬರಲ್ಲ
ಅಲ್ಲ ಸರ್, ಅಲ್ಲ ಸರ್, ಆಸ್ ಎ ಎಜುಕೇಟೆಡ್ ನೀವು ಮಾತಾಡೋದಾದ್ರೆ, ಅಲ್ಲ ಅಲ್ಲ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ sir.
ನಿಮಗಾಗಿರೋದು seventy nine acres document, seventy nine acres acquisition, ಆ ಅಕ್ವಿಜಿಷನ್ ಒಳಗಿದಿಲ್ಲ.
as A educated ನೀವು ಇದ್ದೀರಿ, ಮಾತಾಡೋದಾದ್ರೆ ನಿಮ್ಗೆ ಇಷ್ಟು ದಾಖಲೆಗಳು ಕೊಟ್ಟ ಮೇಲೆ ಇನ್ನೇನ್ ಕೊಡ್ಬೇಕು ಅಂತ ನೀವು ಹೇಳಿ.
ಅಲ್ಲ, ಪರಿಶೀಲನೆ ಆಗಲ್ಲ ಅದಕ್ಕೆ ಯಾಕೆ?
ನಾವಿನ್ನೇನ್ ದಾಖಲಾತಿ ಕೊಡ್ಬೇಕು?
ಎಷ್ಟು ಏನು ಒಂದ್ ದಿವಸ ಎರಡು ದಿವಸ ಹೋಗ್ಬಿಡುತ್ತಾ?
ಅಲ್ಲ, ಇನ್ನೇನಾಗ್ಬೇಕು ಇನ್ನೇನಾಗ್ಬೇಕು ಹೇಳಿ?
ಈಗ ಪರಿಶೀಲನೆ ಮಾಡಿ ಅವರು ಲ್ಯಾಂಡ್
ಸರ್.
ಯಾರು ಪರಿಶೀಲನೆ ಮಾಡ್ಬೇಕು?
ಈಗ
ಸರ್, ಹತ್ತು ವರ್ಷಗಳ
ಮಾಡಿ.
ಪರಿಶೀಲನೆ ಯಾರು
ಕಾಲ
ಏನಾಗುತ್ತೆ?
ಮಾಡ್ಬೇಕು ಹೇಳಿ?
ಸರ್, ಹತ್ತು ವರ್ಷಗಳ ಕಾಲ, ಹತ್ತು ವರ್ಷಗಳ ಕಾಲ
ಎಲ್ಲಿ ಹೋಗುತ್ತೆ ನಿಮ್ ಲ್ಯಾಂಡು? ಎಲ್ಲಿ ಹೋಗುತ್ತೆ ನಿಮ್ ಲ್ಯಾಂಡ್? ಏನು ಯಾರು ಹೊತ್ಕೊಂಡು
ಎರಡ್ ಸಾವಿರ
ಸಫರ್
ಹೋಗಲ್ಲ, ನಾವು
ಎರಡ್
ಆಗಿದ್ದಾರೆ.
ಹೊತ್ಕೊಂಡು ಹೋಗಕ್ಕಾಗಲ್ಲ, ನೀವು ಹೊತ್ಕೊಂಡು ಹೋಗಕ್ಕಾಗಲ್ಲ.
ಸಾವಿರದ ಹತ್ತರಿಂದ
ಈಗ ನಾವು ನೋಡಿ
ನೀವು
ಸರ್, ಎರಡ್ ಸಾವಿರದ
ಸರ್, ಹೈಕೋರ್ಟಿಂದ
ಇಲ್ಲೇ ಇದ್ ಮಾಡೋದು.
ಇಪ್ಪತ್ತೈದು, ಹದಿನೈದು
ತಡ್ರಿ ತಡ್ರಿ,
ಇರಿ ಇರಿ.
ವರ್ಷಗಳ ಕಾಲ ನಾವು.
ಒಂದ್ ನಿಮಿಷ ತಡಿ ಬ್ರದರ್.
ಸರ್ಕಾರಿ ಜಮೀನುಗಳ ಕಬಳಿಕೆಗೆ ಸಂಬಂಧಿಸಿದಂತೆ ಬೆಂಗಳೂರಿನ ಹಲವು ಪೊಲೀಸ್ ಸ್ಟೇಷನ್ಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ. ಆದ ಕಾರಣ ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಭೂಮಾಫಿಯಾಗೆ ಕಡಿವಾಣ ಹಾಕುತ್ತದೆಯೋ ಎನ್ನುವುದನ್ನ ಕಾದು ನೋಡಬೇಕಿದೆ.